ಮತಗಳ್ಳತನ ಬಯಲಾದ ಮೇಲೆ ಬಿಜೆಪಿ ಸಂಪೂರ್ಣ ಗಾಬರಿಯಾಗಿದೆ ಎಂಬುದಕ್ಕೆ ಈ 6 ಸಿಂಪ್ಟಮ್ಗಳೇ ಸಾಕ್ಷಿ. ಸಿಂಪ್ಟಮ್ 1, ರಾಹುಲ್ ಗಾಂಧಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತಗಳ್ಳತನ ಬಯಲು ಮಾಡಿದ ತಕ್ಷಣ ಬಿಜೆಪಿ ಸಂಸದ ಪಿಸಿ ಮೋಹನ್ ಅದಕ್ಕೆ ಹಿಂದೂ ಮುಸ್ಲಿಂ ಬಣ್ಣ ಬಳಿಯಲು ಯತ್ನಿಸಿ ಜನರಿಂದ ಛೀಮಾರಿ ಹಾಕಿಸಿಕೊಂಡರು. ಸಿಂಪ್ಟಮ್ 2, 1980ರದ್ದು ಎನ್ನಲಾದ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿಯ ಮತದಾರ ಪಟ್ಟಿ ಬಳಸಿಕೊಂಡ ಬಿಜೆಪಿ ನಾಗರಿಕತ್ವ ಸಿಗುವುದಕ್ಕೂ ಮೊದಲೇ ಸೋನಿಯಾ ಮತದಾನದ ಹಕ್ಕು ಪಡೆದಿದ್ದರು ಎಂದು ದಾಳಿಗೆ ಮುಂದಾಯಿತು. ಆದರೆ ಅದು ಫೇಕ್ ದಾಖಲೆ. ಯಾಕಂದ್ರೆ ದೆಹಲಿಗೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಮಾನ್ಯತೆ ಸಿಕ್ಕಿದ್ದೇ 1995ರಲ್ಲಿ. ಸಿಂಪ್ಟಮ್ 3, ರಾಹುಲ್ ಪ್ರಿಯಾಂಕಾ ಕ್ಷೇತ್ರಗಳಲ್ಲಿ ನಕಲಿ ಮತದಾರರಿದ್ದಾರೆ ಎಂದು ಬಿಜೆಪಿ ಆರೋಪಿಸಿತು. ಅದು ಸತ್ಯವಿದ್ದರೆ ತಪ್ಪು ಚುನಾವಣಾ ಆಯೋಗದ್ದು. ಅಂದ್ರೆ ತನಗೆ ಸಹಕರಿಸಿದ ಆಯೋಗದ ಮಾನವನ್ನು ಬಿಜೆಪಿ ಮತ್ತಷ್ಟು ಹರಾಜು ಹಾಕಿತು. ಸಿಂಪ್ಟಮ್ 4, ಜನರ ಗಮನ ಬೇರೆಡೆ ತಿರುಗಿಸಲು ಸೇನೆಯನ್ನು ಬಳಸಿಕೊಂಡಿತು. ಅಷ್ಟೂ ದಿನ ಸುಮ್ಮನಿದ್ದ ಸರ್ಕಾರ ಆಪರೇಷನ್ ಸಿಂಧೂರ್ನಲ್ಲಿ ಪಾಕ್ನ 6 ಯುದ್ಧ ವಿಮಾನ ಹೊಡೆದಿದ್ದೇವೆ ಎಂದು ಹೇಳಿತಲ್ಲದೆ ಸೇನಾಧಿಕಾರಿಗಳನ್ನು ಸಮವಸ್ತ್ರದಲ್ಲಿ ಖಾಸಗಿ ಟಿವಿ ಶೋಗೆ ಕಳುಹಿಸಿಕೊಟ್ಟಿತು. ಆ ಮೂಲಕ ಸೇನೆಯ ಘನತೆಯನ್ನೇ ಬಿಜೆಪಿ ಹಾಳುಗೆಡವಿತು. ಸಿಂಪ್ಟಮ್ 5, ಯಾವ ಅಸ್ತ್ರಗಳು ಕೈಗೂಡದಿದ್ದಾಗ ಮೋದಿಯವರು ಕೆಂಪುಕೋಟೆಯಿಂದ ಆರ್ಎಸ್ಎಸ್ ಅನ್ನು ಕೊಂಡಾಡಿ ಚರ್ಚೆ ಆರ್ಎಸ್ಎಸ್ ಕಡೆ ತಿರುಗಲಿ ಎಂದು ಯತ್ನಿಸಿದರು. ಅದು ಕೂಡ ಫೇಲ್ ಆಯಿತು. ಸಿಂಪ್ಟಮ್ 6, ಬಿಜೆಪಿ ನಾಯಕರಿಗೆ ಶಾಲು ಹೊದಿಸಿ ಸನ್ಮಾನಿಸುವ ಚುನಾವಣಾ ಆಯೋಗ ವಿರೋಧ ಪಕ್ಷಗಳ ನಾಯಕರು ಮನವಿ ಕೊಡಲು ಬಂದರೆ ಅರೆಸ್ಟ್ ಮಾಡಿಸಿ ತನ್ನ ಯೋಗ್ಯತೆ ಬಯಲು ಮಾಡಿಕೊಂಡಿದೆ. ಅಂತಹ ಆಯೋಗದ ಸಿಸಿಟಿವಿ ಫುಟೇಜ್ನಿಂದ ಮಹಿಳೆಯರ ಪ್ರೈವಸಿಗೆ ಧಕ್ಕೆಯಾಗುತ್ತೆ ಎಂಬಂತಹ ನಗೆಪಾಟಲಿನ ಪ್ರತಿಕ್ರಿಯೆಗಳು ಬಿಜೆಪಿ ಹತಾಶೆಯ ಪ್ರತಿಬಿಂಬ. ಈ 6 ಸಿಂಪ್ಟಮ್ಗಳು ಒಂದೇ ಸತ್ಯವನ್ನು ಹೇಳುತ್ತಿವೆ. ಇನ್ಮುಂದಕ್ಕೆ ಮತಗಳ್ಳತನ ಮುಚ್ಚಿಡೋದೇ ಬಿಜೆಪಿಗೆ ಅಸಾಧ್ಯ.